K B developers and ಪ್ರಮೋಟರ್ಸ್ನಲ್ಲಿ ಈಗಾಗಲೇ ಟ್ವೆಂಟಿ ಬೈ ತರ್ಟಿ ಹಾಗೆ ತರ್ಟಿ ಬೈ ಫಾರ್ಟಿ ಸೈಟ್ಸ್ಗಳು ಅವೈಲೇಬಲ್ ಇರುವಂಥದ್ದು. ಸೊಂಡೆಕೊಪ್ಪ ಆ ಒಂದು ಪ್ರದೇಶದಲ್ಲಿ ಸೈಟ್ಗಳು ಅವೈಲೇಬಲ್ ಇದೆ. ಸೊ ನಿಮ್ಗೆ ಏನಾದರೂ ಡೌಟ್ಸ್ಗಳಿತ್ತು, ಏನಾದರೂ ಮಾಹಿತಿ ಬೇಕು ಅಂತಂದರೆ ನಂಬರನ್ನು ಟಿವಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ, ನಂಬರನ್ನು ನೋಟ್ ಮಾಡಿಕೊಂಡು ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ಎಸ್ ಮೇಡಮ್, ಈಗ ರಿಜಿಸ್ಟ್ರೇಷನ್ಗೆ ನಾವು ರೆಡಿ ಇದ್ದೀವಿ, ಸೈಟ್ ವಿಸಿಟ್ ಆಗಿದೆ, ಸೊ what next ಅಂತ ಹೇಳಿ.
ಮೇಡಮ್, ಒಂದು ಫಸ್ಟ್ ಜಾಗ ಓಕೆ ಆಗಿದೆ, ಸೈಟ್ ವಿಸಿಟ್ ಆಯಿತು ನಿಮಗೆ, ನಿಮ್ಮ ಕಂಪ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ನಮ್ಗೆ ಯಾವುದೋ ಒಂದು ಪರ್ಟಿಕ್ಯುಲರ್ ಸೈಟ್ ನಂಬರ್ ಇಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಬುಕಿಂಗ್ ಅಮೌಂಟ್ ಅಂತ ಹೇಳಿ ಜಸ್ಟ್ ಟೆನ್ ತೌಸಂಡ್ ಕೊಟ್ಟು ಇವಾಗ ನಾವು ಸೈಟ್ ನೋಡೋಕೆ ಬಂದಿದ್ದಾರೆ ಇಷ್ಟ ಆಗಿದೆ ಅಂದರೆ ನಾವೇ ಒಂದೇ ಸಲ ಲಕ್ಷಾಂತರ ರೂಪಾಯಿ ಕೇಳಿದರೆ ಅದು ಚೆನ್ನಾಗಿಲ್ಲ, ಯಾಕಂದ್ರೆ ಅವ್ರ ಹತ್ರ ಅಷ್ಟೊಂದು ಫಂಡ್ಸ್ ಇರಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಜಸ್ಟ್ ಟೆನ್ ತೌಸಂಡ್ ಕೊಟ್ಟು ಬ್ಲಾಕ್ ಮಾಡ್ಕೊಳ್ಳೋಂಥದ್ದು ಸೈಟನ್ನು.
ಓಕೆ.
ಡಾಕ್ಯುಮೆಂಟೇಶನ್ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸೊ ಮೇನ್ ಬೇಕಾಗಿರೋದು ನಮಗೆ ಡಾಕ್ಯುಮೆಂಟ್ಸ್. ಡಾಕ್ಯುಮೆಂಟ್ಸ್ ಲೀಗಲ್ ಆಗಿ ಬರ್ತಾ ಚೆಕ್ ಮಾಡ್ಕೋಬೇಕಾಗತ್ತೆ. ಈಗ ನಾವು ಒಂದು ಜಾಗದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ, ಒಂದು ಎರಡು ಎಕರೆ ಎರಡೂವರೆ ಎಕರೆ ಜಾಗದ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೀವಿ, ನಾವು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಫಸ್ಟ್ ನಾವು ಲೀಗಲ್ ಆಗಿ ನೋಡ್ಕೊಳ್ತೀವಿ, ಇಲ್ಲಿ ಜಾಗ ಲೀಗಲ್ ಆಗಿ ಬರುತ್ತಾ. ನಾವು ಎರಡು ಮೂರು ತಿಂಗಳು ಸ್ಕ್ರೂಟ್ನಿಂಗ್ ಮಾಡ್ಕೊಂಡು ಡಾಕ್ಯುಮೆಂಟ್ಸನ್ನ, ಈ ಡಾಕ್ಯುಮೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಬಂದರೆ ಮಾತ್ರ ನಾವು ಮಾಡೋಂಥದ್ದು. ಸೊ ಒಂದು ಟ್ವೆಂಟಿ ತರ್ಟಿ ಸೈಟ್ ನೋಡ್ಬೇಕಾದ್ರೆ ಅಷ್ಟು ಲೀಗಲ್ ನೋಡ್ಬೇಕಾ, ನಾವು ಒಂದು ಜಮೀನು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಾವೆಷ್ಟು ಲೀಗಲ್ ನೋಡ್ರಲ್ಲ. ಯಾಕಂದ್ರೆ ಒಬ್ರು ಇಬ್ಬರು ಕಸ್ಟಮರ್ಸ್ಗೆ ಆನ್ಸರ್ ಮಾಡೋಂಥದ್ದಲ್ಲ, ನೂರಾರು ಜನ ಕಸ್ಟಮರ್ಸ್ಗೆ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ. ಮತ್ತೆ ಎಲ್ಲ ಕಸ್ಟಮರ್ಸ್ಗೆ ಒಂದೇ ರೀತಿ ಹೇಳಬೇಕಾಗತ್ತೆ ನಾವು. ಡಾಕ್ಯುಮೆಂಟ್ಸ್ ಏನೂ ಇರಲ್ಲ, ಕೆಲವು ಏನಿರುತ್ತೆ ಪೇಪರ್ ಅದನ್ನ ನಾವು ಹೇಳಬೇಕಾಗಿರುತ್ತೆ. ಸೊ ಆ ರೀಸನ್ಗೆ ನಾವು ಫಸ್ಟು ಡಾಕ್ಯುಮೆಂಟ್ಸ್ ಹ್ಯಾಂಡ್ ಓವರ್ ಮಾಡ್ಕೊಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ನಾವು ಫಸ್ಟು ಲೀಗಲ್ ಮಾಡ್ಕೊಳ್ತೀವಿ ಡಾಕ್ಯುಮೆಂಟ್ಸ್ ಹೇಗಿದೆ ಅಂತ. ನಾನು ಅದಕ್ಕೆ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಎಂ ಕೆ ಬಿ ಸಂಸ್ಥೆ ಅಂತಲೇ ಹೇಳಿದ್ರೆ ನಂಬಿಕಸ್ಥ ಸಂಸ್ಥೆ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆದ್ಮೇಲೆ ನಿಮ್ಗೆ ಡಾಕ್ಯುಮೆಂಟ್ಸ್ ನಿಮ್ಗೆ ಹ್ಯಾಂಡ್ ಓವರ್ ಮಾಡೋಂಥದ್ದು. ಟೆನ್ ತೌಸಂಡ್ ಕೊಟ್ಟಾದ್ಮೇಲೆ ನಿಮಗೆ ಡಾಕ್ಯುಮೆಂಟ್ಸ್ ಹ್ಯಾಂಡ್ ಓವರ್ ಮಾಡಿ ನೀವು ಲೀಗಲ್ ವೆರಿಫೈ ಮಾಡ್ಕೋಬಹುದು, ಸೆಕೆಂಡ್ ಒಪಿನಿಯನ್ ತಗೋಬಹುದು ನೀವು. ನಿಮಗೆ ಜಾಗ ಎಲ್ಲ ಓಕೆ ಆಗಿದೆ, ಜಮೀನಿಗೆ ಸಂಬಂಧಪಟ್ಟಿದ್ದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಇರುತ್ತೆ. ಪಾಣಿ ಆಗಿರಬಹುದು, ಎಮ್ ಆರ್ ಆಗಿರಬಹುದು, ಇ ಸಿಗಳಾಗಿರಬಹುದು, ಮತ್ತೆ ಮದರ್ ಡೀಡ್ಗಳಾಗಿರ್ಬೋದು, ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ಅದರಲ್ಲಿರುತ್ತೆ. ಸೊ ಇದು ಇಂದು ಆರ್ಡರ್ ವೈಸಲ್ಲಿ ಜೋಡಿಸ್ಕೊಟ್ಟಿರ್ತೀವಿ. ಮತ್ತೆ ನಾವೇ ಎಕ್ಸ್ಪ್ಲೈನ್ ಮಾಡ್ತೀವಿ ನಿಮಗೆ ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ಬಂದಿರೋದು, ಎಷ್ಟು ವರ್ಷದಿಂದ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದಿದ್ದೀವಿ, ನೈನ್ಟೀನ್ ಫಿಫ್ಟಿಯಿಂದ ಇ ಸಿಗಳಿರುತ್ತೆ. ಸೊ ಆ ರೀಸನ್ಗೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಬಂದೇ ಬರುತ್ತೆ ನಿಮಗೆ. ಜಮೀನಿಗೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸ್ ಲೀಗಲ್ ಬರುತ್ತೆ ನಿಮಗೆ. ಸೊ ಅದಾದ್ಮೇಲೆ ಇನ್ನೂ ಎಕ್ಸ್ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಏನಾದರೂ ಎಕ್ಸ್ ವೈ ಝೆಡ್ ಏನೇ ಆಗಿರಬಹುದು, ನಿಮ್ಮ ಅಡ್ವೊಕೇಟ್ ಕೇಳಿದ್ದಾರೆ ಅಂತ ಹೇಳಿದ್ರು ಕೂಡ ಅದನ್ನ ನಾವು ಪ್ರೊವೈಡ್ ಮಾಡೋಕೆ ರೆಡಿ ಇರ್ತೀವಿ. ಸೊ ಡಾಕ್ಯುಮೆಂಟ್ಸ್ ನಮ್ಗೆ ಲೀಗಲ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಓಕೆ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಬರೋದು ಅಗ್ರಿಮೆಂಟ್ ಪ್ರೊಸೀಜರ್. ಇದರ ಆಪ್ಷನ್ ಕಸ್ಟಮರ್ಗೆ ಹೇಗೆ ಅವರು ಫೇವರಬಲ್ ಆಗಿದ್ದಾರಾ ಡೈರೆಕ್ಟ್ ರಿಜಿಸ್ಟ್ರೇಷನ್ ಹೋಗೋದಕ್ಕೆ, ಇಲ್ಲ ಒಂದು ಇ ಎಮ್ ಐ ಆಪ್ಷನ್ ಮಾಡ್ಕೊಡ್ಬೇಕಾಗತ್ತಾ, ಸೊ ಅವರು ಕಟ್ಕೊಂಡು ಹೋಗ್ಬೋದಾ ಇ ಎಮ್ ಐ ಅವ್ರನ್ನ ಮುಖಾಂತರ ತಿಳ್ಕೊಂಡು ಅದನ್ನ ಅದಾದ್ಮೇಲೆ ಅವ್ರಿಗೆ ಒಂದು ಆಪ್ಷನ್ ಕೊಡ್ತೀವಿ. ಡೈರೆಕ್ಟ್ ರಿಜಿಸ್ಟ್ರೇಷನ್ ಅಂದ್ರೂ ಕೂಡ ರೆಡಿ ಫಾರ್ ರಿಜಿಸ್ಟ್ರೇಷನ್ ಅಂತ ನಾನು ಹೇಳಿದ್ರೆ ಬರೀ ಒಂದು ಆಧಾರ್ ಕಾರ್ಡ್ ಅಷ್ಟೇ ನಾವು ಕೇಳೋಂಥದ್ದು, ಬೇರೆ ಏನೂ ಕೇಳಲ್ಲ ನಾವು ಅವರಿಗೆ. ಆಧಾರ್ ಕಾರ್ಡ್ ಮೇಲೆ ಅವ್ರಿಗೆ ಇ ಎಮ್ ಐ ಆಪ್ಷನ್ ಕೂಡ ಮಾಡ್ಕೊಡ್ತೀವಿ. ನೆಕ್ಸ್ಟ್ ರೆಡಿ ಫಾರ್ ರಿಜಿಸ್ಟ್ರೇಷನ್ ಒಂದು ಫಿಫ್ಟೀನ್ ಡೇಸಲ್ಲಿ ಅವ್ರ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಡ್ತೀವಿ. ಅಗ್ರಿಮೆಂಟ್ ಆಗಿ ತ್ರೀ ಮಂತ್ಸ್ ಟೈಮ್ ಇರುತ್ತೆ, ಯಾವ್ದಕ್ಕೆ ಬೇಕಾದ್ರೂ ಅವ್ರು ಚೂಸ್ ಮಾಡ್ಕೋಬೋದು. ಇಲ್ಲ ಇ ಎಮ್ ಐ ಅಂದರೆ ಸ್ಟಾ ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಅದಾದ್ಮೇಲೆ ರೆಡಿ ಫಾರ್ ರಿಜಿಸ್ಟ್ರೇಷನ್ ಅಂತಂದ್ರೆ ಇಮಿಡಿಯೇಟ್ ಒಂದು ಫಿಫ್ಟೀನ್ ಡೇಸಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀವಿ. ಇವಾಗ ಒಂದು ಎಲ್ಲರಿಗೂ ಒಂದು ಮೈಂಡ್ಸೆಟ್ ಒಂದು ಒಂದು ಪ್ರಶ್ನೆ ಬರುತ್ತೆ, ನಾವು ಇವಾಗ ಇ ಎಮ್ ಐ ಕಟ್ಕೊಂಡು ಹೋಗ್ತಾ ಇರ್ತೀವಿ, ನಮ್ಗೆ ಯಾವಾಗ ರಿಜಿಸ್ಟರ್ ಮಾಡ್ಕೊಡ್ತೀರಾ, ಫುಲ್ ಅಮೌಂಟ್ ಸೆಟ್ಲ್ಮೆಂಟ್ ಆದ್ಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಾ ಹೇಗೆ ಅಂತ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ನಾವೇನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇವಾಗ ಒಂದು ಕಸ್ಟಮರ್ ಒಂದು ಟ್ವೆಂಟಿ ತರ್ಟಿ ಸೈಟ್ಗೆ ಎರಡೂವರೆ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು five fifteen months E M I ಕೊಟ್ಟಿರ್ತೀವಿ ಅಂತ ಹೇಳಿದ್ರೆ, ಅವ್ರು ಇ ಎಮ್ ಐ ಕಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ನಾವು ತಿಳ್ಕೊಳ್ತೀವಿ ಕರೆಕ್ಟಾಗಿ ಕಟ್ತಾ ಇದ್ದಾರಾ ಹೇಗೆ ಏನು ಅಂತ ಅಂದ್ಬಿಟ್ಟು. ಅವ್ರಿಗೂ ಒಂದು ನಂಬಿಕೆ ಬರಬೇಕು, ನಾವು ಸೈಟ್ ರಿಜಿಸ್ಟರ್ ಮಾಡ್ಕೊಡ್ತೀವಿ, ನಮ್ಗೊಂದು ನಂಬಿಕೆ ಬರಬೇಕು ಅವ್ರು ನಮ್ಗೆ ಇ ಎಮ್ ಐ ಕಟ್ತಾರೆ ಅಂತ. ಸೊ ಐದರಿಂದ ಆರು ಇ ಎಮ್ ಐ ಕಂಪ್ಲೀಟ್ ಆಯಿತು ಅಂದರೆ ಟೋಟಲಿ ಒಂದು ಫಿಫ್ಟೀನ್ ಇ ಎಮ್ ಐಸ್ ಒಂದು ಸೆವೆನ್ ಇ ಎಮ್ ಐಸ್ complete ಆಗಿದೆ ಅವ್ರ ಕಡೆಯಿಂದ ಅಂತ ಹೇಳಿದಾಗ ಬ್ಯಾಲೆನ್ಸ್ ಅಮೌಂಟ್ನ ನಾವು ಇದನ್ನ ಹಾಕಿ ಏಯ್ಟ್ ಇ ಎಮ್ ಐಗೆ ರಿಜಿಸ್ಟರ್ ಮಾಡ್ಕೊಡ್ತೀವಿ ಅವರಿಗೆ.
ಹ್ಮ್
ಏಯ್ಟ್ ಇ ಎಮ್ ಐಗೆ ಅವ್ರ ರಿಜಿಸ್ಟ್ರೇಷನ್ ಕಾಸ್ಟ್ ಕೂಡ ಅರೇಂಜ್ ಮಾಡ್ಕೊಂಡು ಬಂದರೆ ಏಯ್ಟ್ ಇ ಎಮ್ ಐಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಏನು ಬ್ಯಾಲೆನ್ಸ್ ಏನು ಸೆವೆನ್ ಇ ಎಮ್ ಐಸ್ ಇರುತ್ತೆ ಅದು ಕಂಪ್ಲೀಟ್ ಆದ್ಮೇಲೆ ಪೇಪರ್ಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಸೊ ಅವ್ರಿಗೆ ಒಂದು ನಂಬಿಕೆ ಬರುತ್ತೆ, ಪರವಾಗಿಲ್ಲ ನಾನು ಅಮೌಂಟ್ ಕಟ್ಟಕ್ಕೆ ನಮ್ಮ ಮುಂಚೆ ನಾನು ರಿಜಿಸ್ಟ್ರೇಷನ್ ಮಾಡಿಕೊಟ್ರು ಅಂತ ಅಂದ್ಬಿಟ್ಟು ಅಂತ. ಸೊ ಎಲ್ಲ ಅದು ಅದು ಭಯನೂ ಇರಲ್ಲ ಅವಾಗ, ಏನಪ್ಪ ಫುಲ್ ಅಮೌಂಟ್ ಕೊಟ್ಬಿಟ್ಟೆ ಹೇಗೆ ಅಂತ ಅಂದ್ಬಿಟ್ಟು. ಮತ್ತೆ ಏನು ಸೈಟ್ ನಂಬರ್ ನೀವು ನೋಡಿರ್ತೀರಾ ಅದೇ ಸೈಟ್ ನಂಬರ್ನೇ ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡೋಂಥದ್ದು, ಸೈಟ್ ನಂಬರ್ ಕೂಡ ಚೇಂಜ್ ಆಗೋಂಥದ್ದಲ್ಲ. ಮತ್ತೆ ಏನು ಡೈಮೆನ್ಷನ್ ನೋಡ್ತೀರಾ ಅದೇ ಡೈಮೆನ್ಷನ್ ನಿಮ್ಗೆ ಮಾಡ್ಕೊಡೋಂಥದ್ದು, ಎಲ್ಲೂ ಕೂಡ ನಿಮಗೆ ಹ್ಯಾಸಲ್ ಆಗಂತದ್ದಲ್ಲ. ಹೇಳಿದ್ರೆ ತುಂಬಾ ಈಸಿ ಎಮ್ ಕೆ ಬಿಲಿ ಬಂದು ಒಂದು ಸೈಟ್ ಪರ್ಚೇಸ್ ಮಾಡೋದು. ನೀವು ಬರ್ತೀರಾ, ಸೈಟ್ ನೋಡ್ತೀರಾ, ನಿಮ್ಗೆ ಜಾಗ ಇಷ್ಟ ಆಗುತ್ತೆ, ಜಾಗ ಇಷ್ಟ ಆಯಿತು ಅಂತ ಹೇಳಿದಾಗ ನೀವು ಡಾಕ್ಯುಮೆಂಟ್ಸ್ ತೊಗೊಂತೀರಾ, ಡಾಕ್ಯುಮೆಂಟ್ಸ್ ಲೀಗಲ್ ಬರುತ್ತೆ, ಡಾಕ್ಯುಮೆಂಟ್ಸ್ ಲೀಗಲ್ ಬಂದಾದ್ಮೇಲೆ ರಿಜಿಸ್ಟ್ರೇಷನ್ ಅವ್ರ ಇ ಎಮ್ ಐ ಪ್ರೊಸೀಜರ್ ಅಷ್ಟೇ ಇರುತ್ತೆ ಮೇಡಮ್. ಯಾಕಂದ್ರೆ ತುಂಬ ಏನು ಇದು ಆಗಲ್ಲ, ಯಾಕಂದ್ರೆ ಲೀಗಲ್ ಆಗಿ ಬರಲ್ಲ ನಮಗೆ, ನಮ್ಗೆ ಆ ಥರ ಏನೋ ಹೇಳ್ಬಿಟ್ಟಿದ್ದಾರೆ, ನಮ್ಗೆ ಈ ಥರನೋ ಹೇಳ್ಬಿಟ್ಟಿದ್ದಾರೆ, ಜಾಗದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತದ್ದು ಏನೂ ಆಗಲ್ಲ. ನೀವು ನಾಳೆ ರಿಜಿಸ್ಟರ್ ಮಾಡಿ ನಾಡ್ದು ಮನೆ ಕಟ್ತೀನಿ ಕೂಡ ಖಂಡಿತವಾಗ್ಲೂ ಮನೆ ಕಟ್ಟಬಹುದು, ಅಷ್ಟೊಂದು ಚೆನ್ನಾಗಿದೆ ಜಾಗ.
ಓಕೆ.
ಯಾಕಂದ್ರೆ ಸುತ್ತಮುತ್ತ ಎಲ್ಲ ಮನೆಗಳಿರೋಂಥದ್ದು, ವಿಲೇಜ್ ಲಿಮಿಟ್ಸ್ಗೆ ಬರೋಂಥದ್ದು, ಮತ್ತೆ ಬಸ್ ಫೆಸಿಲಿಟಿ ಇರೋಂಥದ್ದು.
ಹ್ಮ್
ನಿಮಗೆ ಮೇನ್ ರೋಡ್ ಬಂದರೆ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಹೋಯ್ತು ಅಂದ್ರೆ ನಿಮಗೆ ಬಸ್ ಫೆಸಿಲಿಟಿ ಸಿಗುತ್ತೆ ನಿಮಗೆ. ಸೊ ನೀವು ಟ್ರೈನ್ ಕೂಡ ಟ್ರಾವೆಲ್ ಮಾಡ್ಬೋದು, ಗೊಲ್ಲಳ್ಳಿ ಕೂಡ ಹತ್ರ ಆಗುತ್ತೆ, ಯಶವಂತಪುರ ಹತ್ರ ಆಗುತ್ತೆ ನಿಮಗೆ. ಯಶವಂತಪುರದಿಂದ ಹದಿನಾರು ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಇರೋಂಥ, ಹದಿನಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ ಯಶವಂತಪುರ, ಅದು ಕೂಡ ನಿಮ್ಗೆ ಈಸಿ ಆಗುತ್ತೆ ಟ್ರಾವೆಲಿಂಗ್. ಹೇಳಿದ್ನಲ್ಲ ಮೇಡಮ್, ತುಂಬಾ ಈಸಿ ಆಗಿದೆ.
ತುಂಬ ಈಸಿ.
ಮೈಂಡ್ ಸೆಟ್ ಬಿಟ್ಬಿಡ್ಬೇಕು, ನಮ್ಗೆ ಏನಾಗ್ಬಿಡುತ್ತೆ ತಾವು ಎಲ್ಲರಿಗೂ ಒಂದು ಭಯ ಇದ್ದೇ ಇರುತ್ತೆ, ಭಯ ಬಿಟ್ಟು ಬಂದಾಗ್ಲೇ ಮಾಡೋಂಥದ್ದು.
ಹ್ಮ್
ಇವಾಗ ಎಮ್ ಕೆ ಬಿಲ್ ಫಸ್ಟ್ ಸೈಟ್ ತೊಗೊಂಡ್ವ್ರಿಗೆ ಯಾರಿಗೂ ಭಯ ಇಲ್ಲ.
ಹ್ಮ್
ನಾವು ಲೇಔಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಾವು ವಿದೌಟ್ ಡಾಕ್ಯುಮೆಂಟೇಶನ್ ತೊಗೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ, ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಬರುತ್ತೆ ಅವ್ರದ್ದು, ನಮ್ಗೆ ನೋಡೋ ಹಾಗಿಲ್ಲ ಲೀಗಲ್ ಅಂತ ಅಂದ್ಬಿಟ್ಟು. ಅದು ತಗೊಳ್ದವ್ರಿಗೆ ಅದು ಫಸ್ಟ್ ಸ್ಟೆಪ್ ಇಡ್ತಾರ ಒಂಥರ ಭಯ ಇರುತ್ತೆ, ಏನಪ್ಪ ಹೇಗಪ್ಪ ಅಂತ ಅಂದ್ಬಿಟ್ಟು. ಸೊ ಅಂಥವ್ರಿಗೆ ಏನಂತ ಹೇಳ್ತೀವಿ ಅಂತಂದ್ರೆ ಒಂದು ಎಂಕರೇಜ್ಮೆಂಟ್, ಫಸ್ಟ್ ಬಂದು ಜಾಗ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ ನೀವು ಹೇಗಿದೆ ಅಂತ ಅಂದ್ಬಿಟ್ಟು ಅಂತ, ಆಮೇಲೆ ನೀವು ಡಿಸೈಡ್ ಮಾಡ್ಕೊಳ್ಳಿ ಹೇಗಿದೆ ಅಂತ ಅಂದ್ಬಿಟ್ಟು.
ಜಾಗ. ಓಕೆ. ಹ್ಮ್
ಯಾಕಂದ್ರೆ ಎಲ್ಲೂ ಈ ಕಡೆ ನಿಮಗೆ ಹೇಳಿದ್ನಲ್ಲ ತೊಂದರೆನೇ ಆಗಂತದ್ದಲ್ಲ. ನೀವು ಬರ್ತೀರಾ, ಜಾಗ ನೋಡ್ತೀರಾ, ಇಷ್ಟ ಆಗುತ್ತೆ, ಸೈಟ್ ತಗೊಳ್ತೀರಾ. ನಿಮಗೆ ಇಲ್ಲ ಅದು ಹಾಗೆ ಆಗುತ್ತೆ ಹೀಗಾಗತ್ತೆ, ಆ ಸೈಟ್ ಬೇಡ ಈ ಸೈಟ್ ಬೇಡ ಅಂತದ್ದು ಏನೂ ಆಗಂತದ್ದಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರಂತದ್ದು ನಿಮಗೆ.
ಓಕೆ. ಈಗ ಜಾಗ ಬೆಂಗಳೂರಲ್ಲಿ ಇರೋರಾದ್ರೆ ಬಂದು ನೋಡ್ತಾರೆ, ಔಟ್ ಆಫ್ ಸೈಡ್ ಇರುವಂಥವ್ರು ಬಂದು ಜಾಗ ನೋಡಬೇಕು ಅಂತಂದ್ರೆ ಹೇಗೆ ಅಂತ?
ಮೇಡಮ್ ಆನ್ಲೈನ್ ಬುಕಿಂಗ್ಸ್ ಆಪ್ಷನ್ಸ್ ಇದೆ. ನಿಮ್ಗೆ ಏನು ಟಿವಿ ಸ್ಕ್ರೀನಲ್ಲಿ ತೋರಿಸ್ತಾ ಇದೀವಿ, ನಮ್ಮ ವಾಟ್ಸಪ್ ನಮ್ಗೆ ನೀವು ಕಾಲ್ ಮಾಡಿದಾಗ ನಿಮ್ಮ ವಾಟ್ಸಪ್ ನಂಬರಿಂದ ಒಂದು ಮೆಸೇಜ್ ಕಳಿಸಿದಾಗ ನಾವು ಮತ್ತೆ ನಿಮ್ಗೆ ರಿಪ್ಲೈ ಮಾಡಿ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಆಗಲಿ ಲೀಗಲ್ ಆಗಿ ನಾವು ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್
ಯಾಕಂದ್ರೆ ಔಟ್ಸೈಡ್ ಹೇಳಿದ್ರೆ ನಮ್ಮ ಕಸ್ಟಮರ್ಸ್ ಇಲ್ಲಿಲ್ಲ ಅಲ್ಲ, ದುಬೈಲಿ ಇದ್ದಾರೆ ಕಸ್ಟಮರ್ಸು, ಮತ್ತೆ ಹೇಳಿದ್ನಲ್ಲ ಲಂಡನ್ ಇದ್ದಾರೆ ಕಸ್ಟಮರ್ಸು, ಅವ್ರು ಇಲ್ಲಿನವ್ರು ಯಾರು ಇರ್ತಾರೆ ಅವ್ರು ಬರ್ತಾರೆ, ಬಂದು ಜಾಗ ನೋಡ್ತಾರೆ, ಅವ್ರಿಗೆ ಓಕೆ ಆಯಿತು ಅಂತ ಹೇಳಿದ್ಮೇಲೆ ಅವ್ರು ಡೈರೆಕ್ಟ್ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಡ್ತಾರೆ. ಆನ್ಲೈನ್ ಪ್ರೊಸೀಜರ್ ಕೂಡ ಬುಕಿಂಗ್ ಅಲ್ಲಿ ಇರುತ್ತೆ ಆಪ್ಷನ್, ಸೊ ಆನ್ಲೈನ್ ಕೂಡ ಬುಕಿಂಗ್ ಮಾಡ್ಕೋಬಹುದು ಅವರು.
ಹ್ಮ್
ಸೊ ಹೇಳಿದ್ನಲ್ಲ ಮೇಡಮ್, ಎಲ್ಲ ಪ್ರತಿಯೊಂದ್ರು ನಾವು ಇದು ಮಾಡ್ತೀವಿ, ಅವ್ರು ಬಂದು ಮೈಂಡ್ ಸೆಟ್ ಯೋಚನೆ ಮಾಡ್ಕೊಂಡು ತಗೋಬೇಕಾಗುತ್ತೆ ಜಾಗ ಹೇಗಿದೆ ಅಂತ ಅನ್ಬಿಟ್ಟು ಅಂತ.
ಓಕೆ, ಆಧಾರ್ ಕಾರ್ಡ್ ಬಗ್ಗೆ ಹೇಳಿದ್ರೆ ಈಗ ಕೆಲವರು ಇಲ್ಲಿ ಇರ್ತಾರೆ, ಬಟ್ ಅವ್ರ ಪ್ರಾಪರ್ ಆಧಾರ್ ಕಾರ್ಡ್ ನೇಟಿವ್ ಇರುತ್ತೆ. ಸೊ ಆಧಾರ್ ಕಾರ್ಡ್ ಮೇಲೆ ಅವ್ರು ತಗೋಬೋದಾ ಹೇಗೆ?
ಸರ್ ಮೇನ್ ಬೇಕಾಗಿರೋದು ಆಧಾರ್ ನಂಬರ್ ಮೇಡಮ್. ಅವ್ರು ರೆಸಿಡೆಂಟ್ ಆಫ್ ಇಂಡಿಯಾ ಅಂತ ಪ್ರೂವ್ ಮಾಡ್ಕೊಳಕ್ಕೆ ಆಧಾರ್ ನಂಬರ್ ಬೇಕಾಗುತ್ತೆ ನಾವು ನಾವು ಒಂದ್ಸಲ ವೆರಿಫೈ ಮಾಡ್ಕೊಳ್ತೀವಿ.
ಆಧಾರ್ ನಂಬರ್. ಕೆಲವ್ರಿಗೆ ಅದು ಕನ್ಫ್ಯೂಷನ್ ಇರುತ್ತೆ, ನಾವಿರೋದು ನೇಟಿವ್ ಅಲ್ಲಿ, ನಮ್ಮ ನೇಟಿವ್, ನಾವು ಕೆಲಸದ ಪರ್ಪಸ್ಗೋಸ್ಕರ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿ.
ಹೌದು, ಮೇನ್ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ದು ಪರ್ಮನೆಂಟ್ ಅಡ್ರೆಸ್ ತಗೊಳ್ತೀವಿ.
ಹ್ಮ್ ಪರ್ಮನೆಂಟ್ ಅಡ್ರೆಸ್.
ಪರ್ಮನೆಂಟ್ ಏನೇ ಕಮ್ಯುನಿಕೇಶನ್ ನೆಕ್ಸ್ಟ್ ಸೆಂಡ್ ಮಾಡ್ಬೇಕಾದ್ರೂ ಕೂಡ ನಿಮ್ ಪರ್ಮನೆಂಟ್ ಅಡ್ರೆಸ್ ಬೇಕಾಗುತ್ತೆ ನಮಗೆ. ಇಲ್ಲಿ ಇಲ್ಲಿ ಬಾಡಿಗೆ ಮನೆಗಳಿರೋದ್ರಿಂದ ಕೆಲವೊಬ್ಬರು ಬಾಡಿಗೆ ಮನೆಗಳಿರ್ತಾರೆ, ನಂಬರ್ಗಳು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ, ಅಡ್ರೆಸ್ಗಳು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ, ಅಪ್ಡೇಟ್ ಮಾಡೋಕ್ಕಾಗಲ್ಲ ಆಧಾರ್ ಅಂತ ಹೇಳಿ ಏನು ಮಾಡ್ತೀವಿ ನಾವು ಅಂತವ್ರಿಗೆ ಏನು ಮಾಡ್ತೀವಿ, ಮೇನ್ ಬೇಕಾಗಿರೋದು ಪರ್ಮನೆಂಟ್ ಅಡ್ರೆಸ್.
ಹ್ಮ್ ಹ್ಮ್ ಹ್ಮ್
ಏನೇ ಕಮ್ಯುನಿಕೇಶನ್ ಕಡೆ ಅಲ್ಲಿ ಯಾರು ಕಲೆಕ್ಟ್ ಮಾಡೋರು ಇದ್ದಾರೆ ಅಂತ ಕನ್ಫರ್ಮೇಷನ್ ಆದಮೇಲೆ ಅವ್ರ ಹತ್ರ ಪರ್ಮನೆಂಟ್ ಅಡ್ರೆಸ್ ತಗೊಂಡು ಆ ಅಡ್ರೆಸ್ಗೆ ಮಾಡೋಂಥದ್ದು.
ಹ್ಮ್.
ಯಾಕೆ?